ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಶೀಘ್ರ ಜಾರಿಗೆ ಆಗ್ರಹಿಸಿ ವೇದಿಕೆಯ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾದ ಆನಂದ್ ಎಸ್ ದೊಡ್ಮನಿ ಅವರ ನೇತೃತ್ವದಲ್ಲಿ Namma Karnataka Sene ಪ್ರತಿಭಟನಾ. ಕರ್ನಾಟಕದ ನೆಲದ ಮಕ್ಕಳ ಬದುಕು ಹಸನು ಮಾಡಲು ಡಾಕ್ಟರ್ ಸರೋಜಿನಿ ಮಹಿಷಿ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿ 1986ರಲ್ಲಿ ಸದರಿ ಸಮಿತಿಯು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿರುತ್ತಾರೆ. ಈ ವರದಿಯು ರಾಜ್ಯದಲ್ಲಿ ಕನ್ನಡಿಗರ ಉದ್ಯೋಗ ಸಮಸ್ಯೆಯ ಸ್ವರೂಪವನ್ನು ಅಧ್ಯಯನ ಮಾಡಿ ಕಾರ್ಯಸಾಧುವಾದ ಪರಿಹಾರ ಮಾರ್ಗಗಳನ್ನು ಹೊಂದಿತ್ತು. ಸದರಿ ವರದಿಯನ್ನು ಗಮನಿಸಿ ಇದೇ ಮಾದರಿಯಲ್ಲಿ ಕೆಲವು ರಾಜ್ಯಗಳು ಕಾನೂನು ರಚಿಸಿವೆ. ಆದರೆ ಈಗ ಜಾಗತೀಕರಣದ ಪರಿಣಾಮವಾಗಿ ಸರ್ಕಾರಿ ವಲಯದ ಉದ್ದಿಮೆಗಳು ಹಿನ್ನೆಲೆಗೆ ಸರಿಯುತ್ತಿವೆ. IT BT, ಬಹುರಾಷ್ಟ್ರೀಯ ಕಂಪನಿಗಳು, ಬ್ಯಾಂಕುಗಳು ಮೊದಲಾದ ಖಾಸಗಿ ವಲಯದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚುತ್ತಿವೆ. ಆದ್ದರಿಂದ ಅತಿ ಶೀಘ್ರದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಅನುಷ್ಠಾನಕ್ಕೆ ತರಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ. ಪ್ರವೀಣ್ ಕಟ್ಟಿಮನಿ, ಸಿದ್ಲಿಂಗ ರಾಥೋಡ್, ಅಪೋಕ್ಷತ್ರಿಯ, ಅರುಣ್ ಬಿಮ್ಮಳ್ಳಿ, ವಂದನಾ ಶಿವಲಿಂಗ ಹಳ್ಳಿ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತಿದ್ದರು.
ಕರ್ನಾಟಕ ಸೇನೆಗೆ ಡಾಕ್ಟರ್ ಮಹೇಶ್ವರಿ ವರದಿ ಜಾರಿಗೆ ತರಲೇಬೇಕು, ತರಲೇಬೇಕು. ಡಾಕ್ಟರ್ ಮಹೇಶ್ವರಿ ವರದಿ ಜಾರಿಗೆ ಬರಲೇಬೇಕು, ಬರಲೇಬೇಕು.
Namma Karnataka Sene ಕಲಬುರಗಿ ಜಿಲ್ಲಾಧ್ಯಕ್ಷರು. ಇವತ್ತು ಈ ಹೋರಾಟ ಮಾಡಲು ಕಾರಣ ಏನಪ್ಪಾ ಅಂದ್ರೆ, ಸುಮಾರು ವರ್ಷಗಳಿಂದ ಕನ್ನಡ ನಾಡು ನುಡಿ ನೆಲ ಜಲಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತ ನಮ್ಮ ಬಸವರಾಜ್ ಪಡಕೋಟೆ ಅಣ್ಣರು ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ಬೇಕಂತ ಹೇಳಿ ನಾವು ಹೋರಾಟದ ಮುಖಾಂತರ ಬಂದು ಮಾನ್ಯ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಎಲ್ಲ ಶಾಸಕರಿಗೆ ಮನವಿ ಕೊಟ್ಟಿದ್ದು ಕಾರಣ ಏನಪ್ಪಾ ಅಂದ್ರೆ, 1986ರಿಂದ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ಬೇಕಂತ ಹೇಳಿ ಅಂತಿಮ ವರದಿ ಸಲ್ಲಿಕೆ ಆಗಿರುತ್ತೆ. ಆದ್ರೂ ಕೂಡ ಇಲ್ಲಿವರೆಗೂ ಈ ವರದಿ ಜಾರಿಗೆ ಮಾಡಿರಲ್ಲ. ಈ ವರದಿ ಏನ್ ಹೇಳ್ತಪ್ಪ ಅಂದ್ರೆ, ಕನ್ನಡದ ಮಕ್ಕಳಿಗೆ, ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ಬೇಕಂತ ಹೇಳುತ್ತೆ. 80% ಮೀಸಲಾತಿ ಕನ್ನಡದ ಮಕ್ಕಳಿಗೆ ಸಿಗ್ಬೇಕು ಅಂತ ಹೇಳುತ್ತೆ. ಆದರೆ ಸರ್ಕಾರ ಇಲ್ಲಿವರೆಗೂ ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋದು ಗೊತ್ತಿಲ್ಲ. ಈ ವರದಿ ಜಾರಿಗೆ ಆದ್ರೆ ನಮ್ಮ ನಿಮ್ಮ ಮುಂದಿನ ಮಕ್ಕಳಿಗೆ ಹುದ್ದೆಗಳು ಸಿಗ್ತವೆ, ನಮ್ಮ ಕರ್ನಾಟಕ ಅಭಿವೃದ್ಧಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಹೋರಾಟ ಮೊನ್ನೆ ಕೂಡ ಬೆಂಗಳೂರಿನ ರಾಜ್ಯದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ದಿನ ಧರಣಿ ಸತ್ಯಾಗ್ರಹ ಮುಖಾಂತರ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕೂಡ ಈ ಸಂದೇಶನ ರವಾನಿಸಿದೀವಿ. ಒಂದು ವೇಳೆ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಈ ಅಧಿವೇಶನದಲ್ಲಿ, ಈಗೇನು ಅಧಿವೇಶನ ಪ್ರಾರಂಭ ಆಗುತ್ತೆ 15ನೇ ತಾರೀಕಿಗೆ, ಆ ಅಧಿವೇಶನದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಈ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಮಾಡದೇ ಇದ್ರೆ ನಾವು ರಾಜ್ಯಾದ್ಯಂತ ಉಗ್ರದ ಹೋರಾಟ ಮಾಡುವುದರ ಮುಖಾಂತರ ಕರ್ನಾಟಕದಿಂದ ಆಯ್ಕೆಯಾಗಿದ್ರೆ ಶಾಸಕರು, ಸಂಸದರು ಎಲ್ಲರಿಗೂ ಕಪ್ಪು ಬಟ್ಟೆ ತೋರಿಸುವುದರ ಮುಖಾಂತರ ನಾವು ಅವ್ರಿಗೆ ಛೀಮಾರಿ ಹಾಕಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಬಂಧುಗಳು.
ಇದು ಮಾಧ್ಯಮದ ಎಲ್ಲಾ ಬಂಧುಗಳಿಗೆ ಕೂಡ ಹೇಳ್ತಾ ಇದ್ದೀನಿ, ಇದು ನಮ್ಮ ಮುಂದಿನ ಭವಿಷ್ಯದ ಮಕ್ಕಳಿಗೋಸ್ಕರ ಹೋರಾಟ. ಇದು ಕೇವಲ ನಮ್ಮ ಒಬ್ಬರೇ ಹೋರಾಟ ಅಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಹೋರಾಟ ಅಂತ ಹೇಳ್ತಾ ಇದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಈ ಅಧಿವೇಶನದಲ್ಲಿ ಮಾತಾಡ್ಬಿಟ್ಟು ನಾವು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಇವತ್ತಿನ ದಿವಸ ನಾವು Namma Karnataka Sene ವತಿಯಿಂದ ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಅಭಿವೃದ್ಧಿ ನಿಗಮದ ಏನು ಆಫೀಸ್ ಇದೆ, ಇಲ್ಲಿ ಬಂದು ಇವತ್ತಿನ ದಿವಸ ನಮಗೆ ತಿಳಿದ ಪ್ರಕಾರ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡಕೋಟೆ ಅಣ್ಣವರು ಆದೇಶದ ಮೇರೆಗೆ ಏನು ಮೊನ್ನೆ ನಾವು ಒಂದು ವಾರದ ಹಿಂದೆನೇ ಇದ್ರ ಸಲುವಾಗಿ ಮುಷ್ಕರ ಮಾಡಿದ್ದೀವಿ, ಜಿಲ್ಲೆಯಲ್ಲೂ ಮಾಡಿದ್ದೀವಿ. ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಇದ್ರ ಸಲುವಾಗಿ ನಾವು ಒಂದು ಹೋರಾಟವನ್ನು ಮಾಡಿದ್ದೀವಿ, ದೊಡ್ಡದಾದ ಹೋರಾಟ ಮಾಡಿದ್ದೀವಿ. ತಾವೆಲ್ಲ ನಮ್ಮ ಮಾಧ್ಯಮ ಮಿತ್ರರು ಅದನ್ನ ಎಲ್ಲರೂ ಕವರೇಜ್ ಮಾಡಿದ್ದೀರಿ, ಅದ್ರ ಸಲುವಾಗಿ ಧನ್ಯವಾದಗಳು. ಅದರಂತೆ ನಾವು ಮೊನ್ನೆ 27ನೇ ತಾರೀಕಿಗೆ ಬೆಂಗಳೂರು ಹೋಗಿ ಅಲ್ಲೂ ಕೂಡ ನಮ್ಮ ಏನು ಫ್ರೀಡಂ ಪಾರ್ಕ್ ಇದೆ, ಸ್ವಾತಂತ್ರ್ಯ ಮೈದಾನ ಏನಿದೆ, ಅಲ್ಲಿ ಕೂಡ ನಾವು ಇದ್ರ ಬಗ್ಗೆ ಹೋರಾಟ ಮಾಡ ಬಂದಿದ್ವಿ. ಈ ಸರೋಜಿನಿ ಮಹಿಷಿ ವರದಿ ಬಗ್ಗೆ ಎಲ್ರಿಗೂ ಅಷ್ಟು ನಮ್ಮ ಭಾಗದ ಜನರಿಗೆ, ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅಷ್ಟು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಇದ್ರದ್ದು ಅಂದ್ರೆ ಮೇನ್ ಮುಖ್ಯವಾದ ಏನು ವಿಷಯದಲ್ಲಿ ಮುಖ್ಯವಾದ ಏನು ಪಾಯಿಂಟ್ಸ್ ಇದಾವ ಅಂದ್ರ, ಈ ವರದಿ ಜಾರಿಗೆ ಬಂದ್ರೆ ನಮ್ಮ ಸರ್ಕಾರ ಅಥವಾ ನಮ್ಮ ಇದು ಪ್ರೈವೇಟ್ ಸೆಕ್ಟರ್ ಏನಂತೀವಿ ನಾವು, ಖಾಸಗಿ ಕ್ಷೇತ್ರ ಏನಂತೀವಿ, ಯಾರಿಗೂ ಅಷ್ಟು ಅದು ಎಷ್ಟು ದೊಡ್ಡದಾಗಿದೆ ಅಂತ ಯಾರಿಗೂ ಅಷ್ಟು ಗೊತ್ತೇ ಇಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರು IT hub ಅಂತೀವಿ. IT ಹಬ್ನಲ್ಲಿ ಈಗ ಇವತ್ತಿನ ದಿವಸ ಹೊರದೇಶದಿಂದ ಬಹಳಷ್ಟು ಕಂಪನಿಗಳಿದಾವೆ, ಹೊರದೇಶದ ಬ್ಯಾಂಕ್ಗಳಿದಾವೆ, ಮಲ್ಟಿನ್ಯಾಷನಲ್ ಕಂಪನಿಗಳಿದಾವೆ, ಬೇರೆ ಬೇರೆ ದೇಶದ ದೊಡ್ಡ ದೊಡ್ಡ ಕಂಪನಿಗಳು ಅವ್ರ ಹತ್ರ ಟ್ಯಾಕ್ಸ್ ಜಾಸ್ತಿ ಇದೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಲ್ಲಿ ಸ್ಥಾಪನೆಗೊಂಡಿದ್ದಾವೆ. ಅದರಲ್ಲಿ ವರ್ಕ್ ಕೆಲಸ ಮಾಡುವಂತ ಏನು ಇವರು ಪರಿಣಿತರಿದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇದ್ರ ಏನು ಸಿಬ್ಬಂದಿಗಳಿದ್ದಾರೆ. ಅದರಲ್ಲಿ ಕರ್ನಾಟಕದವ್ರದ್ದು ನಾವು ಗಣನೆಗೆ ತಗೊಂಡ್ಕೊಂಡ್ರೆ ಬಹಳಷ್ಟು ಕಡಿಮೆ ಇದೆ, ಒಂದು 5% 10% ಮೇಲೆ ಇಲ್ಲ. ಆದ್ರೆ ಇದೇ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರೋದೇ ಆದ್ರೆ ನಮ್ಮ ಕರ್ನಾಟಕದಲ್ಲಿರುವ ಖಾಸಗಿ ಕ್ಷೇತ್ರನೇ ಅನ್ಕೊಳ್ಳಿ, ಅದರಲ್ಲಿ 80ರಿಂದ 90% ನಮ್ಮ ಈ ಕರ್ನಾಟಕದ ಕನ್ನಡಿಗರಿಗೆ, ಕನ್ನಡಿಗರ ಮಕ್ಕಳಿಗೆ ಅದರಲ್ಲಿ ಉದ್ಯೋಗಾವಕಾಶ ಆಗುತ್ತೆ. ಅದರ ಜೊತೆಗೆ ಈ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂದ್ರೆ ಈಗ ನಮ್ಮ ಬೆಂಗಳೂರು ಅಭಿವೃದ್ಧಿ ನಿಗಮ ಇರ್ಬೋದು, ನಮ್ಮ ಕಲಬುರಗಿ ಅಭಿವೃದ್ಧಿ ನಿಗಮ ಇರ್ಬೋದು, ಇದರಲ್ಲಿ ನಿವೇಶನಗಳು ಮತ್ತು ಕಟ್ಟಡಗಳು ಏನು ಅಲಾಟ್ಮೆಂಟ್ ಆಗ್ತವೆ, ಅದರಲ್ಲಿ ಮೊದಲನೇದಾಗಿ ಫಸ್ಟ್ ಎಲ್ಲದಕ್ಕಿಂತ ಮೊದಲನೇದಾಗಿ ಆದ್ಯತೆ ಇರೋದು, ಹಕ್ಕಿರೋದು ಕನ್ನಡಿಗರೇ. 90% ಕನ್ನಡಿಗರೇ ಕೊಡಲೇಬೇಕಂತ ಕಂಪಲ್ಸರಿ ಆಗುತ್ತೆ. ಮತ್ತೆ ನಮ್ಮ ನಮ್ಮ ನೀರಾವರಿ ಕ್ಷೇತ್ರದಲ್ಲಿ ಏನು ರೈತರಿದ್ದಾರೆ, ಅವರು ಹೊಲಗಳನ್ನು ಪರಾಭಾರೆ ಕೊಡ್ತಾರೆ ಎಲ್ಲ ಕಡೆ. ಆಂಧ್ರದವರು ಈಗ ನಮ್ಮ ಕಡೆ ಎಲ್ಲ ಕಡೆ ನೀವು ನೋಡ್ತೀರಿ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುರ್ಪುರ್ ತಾಲೂಕು, ಶಾಪುರ್ ತಾಲೂಕಲ್ಲಿ ಆಂಧ್ರದವ್ರು ಬಂದು ಎಲ್ಲಾ ಹೊಲಗಳ ಹಾಳು ಮಾಡ್ತಾ ಇದ್ದಾರೆ. ಅದು ಜಾರಿಗೆ ಬಂದ್ರೆ ಅದರಲ್ಲಿ ಏನ್ ಪರಾಭಾರೆ ಮಾಡ್ತಾರೆ, ಅದರಲ್ಲೂ ಕೂಡ 90% ನಮ್ಮವರೇ ಆಗ್ಬೇಕು, ಅವ್ರಿಗೆ ಕೊಡೋ ಹಾಗಿಲ್ಲ. ಈ ಇಂಥ ಬಹಳಷ್ಟು ಅಂಶಗಳು, ಬಹಳಷ್ಟು ಇದು 100 ಪುಟದ ವರದಿ ಇದೆ. ಅದು ಸಂಕ್ಷಿಪ್ತವಾಗಿ ಹೇಳಕ್ಕೆ ಅಷ್ಟು ಸಮಂಜಸ ಅನಿಸುವುದಿಲ್ಲ. ಅದರ ಸಲುವಾಗಿ ಎಲ್ಲ ಕನ್ನಡಿಗರು ಸರೋಜಿನಿ ಮಹಿಷಿ ವರದಿ ಬಗ್ಗೆ ಗೂಗಲ್ನಲ್ಲಿ ಅಥವಾ ಆನ್ಲೈನ್ನಲ್ಲಿ ಚೆಕ್ ಮಾಡಿ ನಿಮ್ಮ ಮಕ್ಕಳಿಗೆ, ಕನ್ನಡಿಗರಿಗೆ, ಕನ್ನಡ ಮಕ್ಕಳಿಗೆ ಮುಂಬರುವ ದಿನಗಳಲ್ಲಿ ಭವಿಷ್ಯದಲ್ಲಿ ಬಹಳಷ್ಟು ಸಹಾಯ ಆಗಲಿದೆ. ಅದಕ್ಕಾಗಿ ಎಲ್ಲರೂ ಈ ನಮ್ಮ ಹೋರಾಟಕ್ಕೆ ನಿಮ್ಮ ಕೈ ಜೋಡಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಸಚಿವರಿಗೆ ನಾವು ಭೇಟಿಯಾಗಿ ಮನವರಿಕೆ ಮಾಡಿಕೊಟ್ವಿ. ಅವ್ರಂತಾರೆ, ಇಲ್ಲ ಆಲ್ರೆಡಿ ಎಲ್ಲಾನೇ ಇದು ಪರಿಶೀಲನೆಯಲ್ಲಿದೆ, ಮತ್ತೆ ಎಲ್ಲಾ ಕ್ಷೇತ್ರದಲ್ಲೂ ನಾವು ಮೊದಲೇ ಕಂಡೀಷನ್ ಹಾಕಿ ಕೊಡ್ತೀವಿ, ಕನ್ನಡಿಗರಿಗೆ ಕೊಡ್ರತಿ. ನಾವೇನಂದ್ವಿ, ಅದೆಲ್ಲ ಪುಸ್ತಕದಲ್ಲಿದೆ ಸರ್, ಅದೆಲ್ಲ ಪೇಪರ್ನಲ್ಲಿದೆ, ಅದು ಎಲ್ಲಿ ಜಾರಿಗೆ ಆಗ್ತಾ ಇಲ್ಲ. ಅದಕ್ಕೆ ಉದಾಹರಣೆಗೆ ನಮ್ಮ IBPS banking election exam ತಗೊಂಡ್ರೆ, IBPS ಅಂದ್ರೆ ಇಂಡಿಯನ್ ಬ್ಯಾಂಕಿಂಗ್ ಪರ್ಸನಲ್ ಸೆಲೆಕ್ಷನ್ ಅಂತ, ಬ್ಯಾಂಕಿಂಗ್ ನಲ್ಲಿ ವರ್ಕ್ ಮಾಡುವಂತ ಸ್ಟಾಫ್ಗಳ ಸಲುವಾಗಿ ಒಂದು ಎಕ್ಸಾಮ್ ನಡೆಸ್ತಾರೆ, ಈ ರೈಲ್ವೆ ನಡೆಸಿದಾಗ ನಡೆಸ್ತಾರೆ. ಅದರಲ್ಲಿ ನೋಡಿ, ಎಲ್ಲ ಪೂರ್ತಿ ಭಾರತ ಸಲುವಾಗಿ ಅಂದ್ರೆ ಪೂರ್ತಿ ದೇಶದಲ್ಲಿ ಪರೀಕ್ಷೆ ನಡೆಸಿದ್ರೆ ಅದರಲ್ಲಿ ಪ್ರತಿ ಒಂದು ಏನು ರಾಜ್ಯ ಇದೆ ಅದ್ರ ಸಲುವಾಗಿ ಇಂತಿಷ್ಟು ಸೀಟ್ ಅಂತ ಅಲಾಟ್ ಮಾಡ್ತಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಸೀಟ್ ಅಂತ ಅಲಾಟ್ ಮಾಡಿದ್ರೆ ಒಂದು 300 ಸೀಟ್ ನಮ್ಮ ಕರ್ನಾಟಕದ ಇದಾವ ಅಂತ ತಿಳ್ಕೊಂಡ್ರೆ ಅದರಲ್ಲಿ ಆಂಧ್ರದವ್ರು ಬಂದು ಅಪ್ಲೈ ಮಾಡ್ತಾರೆ. ಯಾಕೆ ಅಪ್ಲೈ ಮಾಡ್ತಾರೆ ಅಂದ್ರೆ ನಮ್ಮ ಹತ್ರ ಏನ್ ಸ್ಕೋರ್ ಇರುತ್ತೆ ಅದು ಕಡಿಮೆ ಇರುತ್ತೆ, ರ್ಯಾಂಕಿಂಗ್ ಏನ್ ಬರುತ್ತಲ್ಲ, ಕಟ್ ಆಫ್ ಮಾರ್ಕ್ಸ್ ಅಂತೀವಿ, ಜಾಬ್ ಸಿಗೋದಕ್ಕೆ ಅಂದ್ರೆ ಉದ್ಯೋಗ ಸಿಗೋದಕ್ಕೆ ಕಟ್ ಆಫ್ ಮಾರ್ಕ್ಸ್ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಇದೆ. ಅದ್ರ ಸಲುವಾಗಿ ಅವ್ರು ಏನ್ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ಬಂದು ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡೋದ್ರಲ್ಲಿ ಪ್ರಾಬ್ಲಮ್ ಆಗಲ್ಲ, ಅವ್ರು ಪಾಸ್ ಆಗೋದ್ರಲ್ಲಿ ಪ್ರಾಬ್ಲಮ್ ಆಗಲ್ಲ. ಆದ್ರೆ ಮುಂದೆ ಏನಾಗುತ್ತೆ, ಅವ್ರು ಜಾಯಿನ್ ಆಗ್ತಾರೆ. ಜಾಯಿನ್ ಆಗುವಾಗ ಕೂಡ ಏನಾಗ್ತಾ ಇದೆ, ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಅಲ್ಲಿ ಆಂಧ್ರದವರು, ತಮಿಳುನಾಡದವರು, ಬೇರೆ ಬೇರೆ ರಾಜ್ಯದವ್ರು ಕುಂತಿರೋದ್ರಿಂದ ನಮ್ಮ ಕನ್ನಡಿಗರ ಅನ್ಯಾಯ ಆಗ್ತದೆ. ಅದು IBPS rules ಅಲ್ಲೇ ನೀವು ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲೇ ನೋಡ್ಬೇಕಾದ್ರೆ ಮೆಟ್ರಿಕ್ಯುಲೇಷನ್ ಅಂದ್ರೆ SSLC compulsory ಕನ್ನಡದಲ್ಲೇ ಆಗಿರ್ಬೇಕು. ರೀಡ್ ರೈಟ್ ಸ್ಪೀಕ್ ಅಂದ್ರೆ ಓದೋದಕ್ಕೆ, ಬರೆಯೋದಕ್ಕೆ, ಮಾತಾಡೋದಕ್ಕೆ ಕನ್ನಡ ಬರಲೇಬೇಕು. ಎಲ್ಲರೂ ಕೇಳಿದ್ರೆ ಏನ್ ಹೇಳ್ತಾರೆ, ಈಗ ನಮ್ಮ ಇವ್ರು ನಮ್ಮ ಸಚಿವರು ಏನಂದ್ರು, ಇಲ್ಲ ಎಲ್ಲರೂ ಕನ್ನಡ ಮಾತಾಡೋರಾದ್ರೆ ಹಿಂದಿಯವ್ರಿಗೆ ಹೆಂಗೆ ಅಂತ ಕೇಳಿದ್ರು. ಮತ್ತೆ ನಮ್ಮವ್ರು ಬೇರೆ ಕಡೆ ಹೋದ್ರೆ ಹೆಂಗೆ ಸರ್? ನಾವು ಟ್ರಾನ್ಸ್ಫರ್ ಆಗಿ ಬರೋದ್ರ ಬಗ್ಗೆ ಯಾರಿಗೂ ನಮಗೆ ಅಭ್ಯಂತರ ಇಲ್ಲ. ರೊಟೇಷನ್ ಟ್ರಾನ್ಸ್ಫರ್ ಇರುತ್ತೆ, ಅದು ರೂಲ್ಸ್ ಪ್ರಕಾರ ಟ್ರಾನ್ಸ್ಫರ್ ಆಗುತ್ತೆ. ನಾವು ಆಂಧ್ರಕ್ಕೆ ಹೋಗ್ತೀವಿ, ತಮಿಳ್ನಾಡಕ್ಕೆ ಟ್ರಾನ್ಸ್ಫರ್ ಆಗಿ ಹೋಗ್ತೀವಿ. ಆದ್ರೆ ಮೊದಲನೇ ಸಲ ಸೆಲೆಕ್ಷನ್ ಆಗುವಾಗ, ನಮಗ್ ಜಾಬ್ ಸಿಗುವಾಗ ನಮ್ ಸಲುವಾಗಿ ಅಲಾಟ್ ಮಾಡಿರುವಂತ ಸೀಟ್ಗಳನ್ನ ನೀವು ಬೇರೆ ಸ್ಟೇಟ್ ದವ್ರು ಬಂದು ಕಬಳಿಸ್ತಾ ಇದಾರೆ. ತಾವು ಸರ್ಕಾರದವರು ಇಲ್ಲಿ ತನಕ ಜಾನ್ ಕೂಡ ಕ್ವಶನ್ ಮಾಡಿದೀವಿ ಅಷ್ಟೇ. ಇದು ಕೂಡ ನಾವು ಕನ್ಸಿಡರ್ ಮಾಡ್ತೀವಿ, ಇದು ಕೂಡ ನಾವು ಸದನದಲ್ಲಿ ಧ್ವನಿ ಎತ್ತೀವಿ ಅಂತ ನಮ್ಮ ಪ್ರಿಯಾಂಕಾ ಸಾಹೇಬರು ಹೇಳಿದ್ದಾರೆ.
ಪ್ರವೀಣ್ ಕಟ್ಟಿಮನಿ, ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷ.
1962ರಾಗ ನಮ್ಮ ಕರ್ನಾಟಕದ ಪ್ರಪ್ರಥಮ ಮಹಿಳೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯವರು ವರದಿಯನ್ನ 1962ರಿಂದ 84ರ ತನನು ಸುಮಾರು 58 ಜನ ಸದಸ್ಯರನ್ನ ಒಳಗೊಂಡಂತ ಒಂದು ಪೀಠ, ಆ ಪೀಠದ ಸದಸ್ಯತ್ವದಿಂದ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ರು. ಆಗಿನ ಕಾಲದಲ್ಲಿ ಇದ್ದಂತ ಮುಖ್ಯಮಂತ್ರಿಗಳಿಗೆ ವರದಿ ಸಲ್ಲಿಸಿದ್ರು. ಆ ವರದಿಯನ್ನ ಇಲ್ಲಿವರೆಗೂ ಸುಮಾರು ವರ್ಷಗಳಿಂದ ಕರ್ನಾಟಕ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡಿಗರಿಗೆ 90% ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿ ಅಂತ ಹೇಳಿ ಏನದ ಹೋರಾಟ ಮಾಡ್ಕೋತಾ ಬರ್ತಾ ಇದ್ದೀವಿ. ಈಗಿನ ಸರ್ಕಾರ, ಹಿಂದಿನ ಸರ್ಕಾರ, ಯಾವುದೇ ಸರ್ಕಾರಗಳು ಕೂಡ ಕನ್ನಡಿಗರ ಒಂದು ಈ ಒಂದು ಸರೋಜಿನಿ ಮಹಿಷಿ ವರದಿಯನ್ನ ಯಾರೂ ಮಾಡ್ತಾ ಇಲ್ಲ. ಮುಂಬರುವ ದಿನಗಳಲ್ಲಿ ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಯನ್ನ ನಾವು ಮುತ್ತಿಗೆ ಹಾಕುವ ಮುಖಾಂತರ, ಅವ್ರ ಮನೆಯ ಮುಂದೆ ನಾವು ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ನಾವು ಈ ಹೋರಾಟವನ್ನ ಮತ್ತಿಷ್ಟು ಚುರುಕುಗೊಳಿಸ್ತೇವೆ ಅಂತ ಹೇಳಲು ಬಯಸುತ್ತೇನೆ. ಜೈ ಹಿಂದ್.